ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಹಾಸ್ಟೆಲ್ ವಾರ್ಡನ್ ಮೇಡಮ್ನ ನೋಡಬೇಕು ಅಂತ ಹೇಳಿ ಹಾಸ್ಪಿಟಲ್ಗೆ ಹೋಗಿರ್ತಾರೆ. ಆವಾಗ ರೂಮ್ನೊಳಗಡೆ ಮಾತ್ರ ವೇದ ಮಾತ್ರ ಹೋಗಿರ್ತಾಳೆ. ಆವಾಗ ವಿಕ್ರಮ್ ಹೊರಗಡೆ ನಿಂತಿರಬೇಕಾದ್ರೆ ವೇದ ಮತ್ತು ಹಾಸ್ಟೆಲ್ ವಾರ್ಡನ್ ಇಬ್ಬರು ಕೂಡ ಮಾತಾಡಿಕೊಳ್ತಿರ್ಬೇಕಾದ್ರೆ ವಾರ್ಡನ್ ಹೇಳ್ತಾರೆ, ವೇದ ಆವತ್ತು ಯಾವ ಆವತ್ತಿನ ದಿನ ಏನಾಯಿತು ಅಂತ ಹೇಳಿ ನನಗೆ ನಿನ್ನ ಹತ್ರ ಹೇಳುವಷ್ಟರಲ್ಲಿ ನನಗೇನು ಆಗೋದಿಲ್ಲ, ನೀನೇನು ಭಯ ಪಡಬೇಡ, ಆ ವಿಷಯ ನಿನ್ನ ಹತ್ರ ಹೇಳಿನೇ ನಾನು ಸಾಯೋದಾದರೆ ಸಾಯೋದು ಅಂತ ಹೇಳಿ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ನೀವು ಯಾವುದೇ ಕಾರಣಕ್ಕೂ ಆ ರೀತಿ ಮಾತಾಡಲೇಬಾರ್ದು, ನಿಮಗೆ ಏನೂ ಆಗೋದಿಲ್ಲ, ನೀವು ಧೈರ್ಯವಾಗಿರಬೇಕು ಅಂತ ಹೇಳಿದಾಗ ವಾರ್ಡನ್ ಹೇಳ್ತಾರೆ, ಅವತ್ತಿನ ದಿನ ಏನಾಯಿತು ಅಂತ ಹೇಳಿ ನನಗೆ ನಾನು ಇವಾಗಲೇ ನಿನಗೆ ಹೇಳಬೇಕು ಅಂತ ಹೇಳಿದಾಗ ವೇದನಿಗೆ ಡಾಕ್ಟರ್ ಹೇಳಿರೋದು ನೆನಪಾಗಿ ಅವರು ಏನಾದರೂ ಆಘಾತವಾಗಿರುವ ವಿಷಯ ಏನಾದರೂ ನೆನಪು ಮಾಡಿಕೊಂಡ್ರೆ ಅಥವಾ ಅವರಿಗೆ ಅವರೇ ಏನಾದರೂ ಹೇಳಲಿಕ್ಕೆ ಪ್ರಯತ್ನ ಪಟ್ಟರೆ ಅಥವಾ ಅವರಿಗೆ ಏನಾದರೂ ಆಘಾತವಾಗುವ ವಿಷಯ ಹೇಳಿದರೆ ಅವ್ರ ಪ್ರಾಣಕ್ಕೆ ಅಪಾಯವಾಗಬಹುದು ಅಂತ ಹೇಳಿದ್ದು ನೆನಪಾಗಿ, ಬೇಡಮ್ಮ ನೀವೇನು ಇವಾಗ ಹೇಳೋದು ಬೇಡ, ನೆಕ್ಸ್ಟ್ ಟೈಮ್ ಮಾತಾಡಿದ್ರಾಯ್ತು, ಇವಾಗ ನನಗೆ ನೀವು ಆರೋಗ್ಯವಾಗಿರೋದಷ್ಟೇ ಮುಖ್ಯ ಅಂತ ಹೇಳಿದಾಗ ವಾರ್ಡನ್ ಹೇಳ್ತಾರೆ, ವೇದ ನಿನ್ನ ನಿನ್ನ ನೀನು ಮದುವೆ ಆಗಬೇಕಾಗಿರುವ ಹುಡುಗ ಉಮಾ ಅವರ ಮಗನನ್ನು ಸಾಯಿಸಿದ್ದು ಯಾರು ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಹೇಳಿ ಆಸೆ ಇಲ್ವಾ, ಅವ್ರ ಮೇಲೆ ನಿನಗೆ ಸ್ವಲ್ಪನೂ ಕೋಪ ಇಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇದೆ ಅಮ್ಮ, ಅವರನ್ನು ಸಾಯಿಸುವಷ್ಟು ಕೋಪ ಇದೆ, ಆದರೆ ನನಗೆ ಇವಾಗ ಅದಕ್ಕಿಂತ ಮುಖ್ಯ ನೀವು ಆರೋಗ್ಯವಾಗಿರೋದು, ಅದನ್ನೆಲ್ಲ ಹೇಳಿಕೆ ಹೋದರೆ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಮ್ಮ, ಹಾಗಾಗಿ ಅದನ್ನು ನಂತರ ತಿಳ್ಕೊಂಡ್ರಾಯಿತು, ಇವಾಗ ನೀವು ಆರಾಮಾಗಿರಿ ಅಂತ ಹೇಳಿದಾಗ ವಾರ್ಡನ್ ಹೇಳ್ತಾರೆ, ಇಲ್ಲಮ್ಮ ನಾನು ಅದನ್ನು ನಿನಗೆ ಹೇಳಲೇಬೇಕು, ಅವತ್ತು ಆ ಹುಡುಗನ ಕೊಲೆ ಮಾಡಲಿಕ್ಕೆ ಬಂದಿರುವ ವ್ಯಕ್ತಿ ತುಂಬ ಎತ್ತರವಾಗಿದ್ದಾನೆ, ಆರಡಿ ಉದ್ದ ಇದ್ದಾನೆ, ಹಾಗೆ ಗಡ್ಡ ಬಿಟ್ಟಿದ್ದಾನೆ, ಮೂಗು ಚೂಪಾಗಿದೆ, ಹಾಗೆ ಕಣ್ಣುಗಳು ತೀಕ್ಷ್ಣವಾಗಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಮತ್ತೆ ಅಮ್ಮ ಮತ್ತೆ ಯಾವ ರೀತಿಯಾಗಿದ್ದಾರೆ ಅಂತ ಕೇಳಿದಾಗ ವಾರ್ಡನ್ ಹೇಳ್ತಾರೆ, ಕಪ್ಪು ಬಟ್ಟೆ ಹಾಕೊಂಡಿದ್ರು, ತುಂಬಾನೇ ಕೋಪ ಅಂತ ಕಾಣುತ್ತೆ, ಮುಖದಲ್ಲಿ ತುಂಬಾನೇ ಕೋಪ ಎದ್ದು ಕಾಣ್ತಿತ್ತು ಅಂತ ಹೇಳಿದಾಗ ವೇದನಿಗೆ ಶಾಕ್ ಆಗುತ್ತೆ. ನಂತರ ವೇದ ತುಂಬಾನೇ ಬೇಜಾರಲ್ಲಿ ಹಾಗೆ ಕೂತ್ಕೊಂಡು ಬಿಡ್ತಾಳೆ. ನಂತರ ವಾರ್ಡನ್ ಹೇಳ್ತಾರೆ, ಆ ವ್ಯಕ್ತಿ ಈಗ ಬಂದರೂ ಸಹಿತ ನಾನು ಗುರುತಿಡಿಯಬಲ್ಲೆ, ಯಾಕಂದರೆ ಅವನ ಮುಖ ನನ್ನ ಕಣ್ಣಿಗೆ ಕಟ್ಟಿದ ಹಾಗೆ ಇದೆ, ಅವನ ಮುಖ ಹಾಗೆ ಅಚ್ಚಳಿಯದೆ ನನ್ನ ಕಣ್ಣಿನಲ್ಲಿದೆ, ಇವಾಗ ಬಂದರೂ ನಾನು ಅವನ್ನ ಗುರ್ತಿಡಿತೀನಿ ಅಂತ ಹೇಳಿ ಆವೇಶದಿಂದ ಹೇಳ್ತಾ ಇರಬೇಕಾದ್ರೆ ವಾರ್ಡನ್ಗೆ ಆರೋಗ್ಯ ಆರೋಗ್ಯದಲ್ಲಿ ಮತ್ತೆ ಏರುಪೇರಾಗುತ್ತೆ. ಆವಾಗ ವೇದ ನೀವು ಆರಾಮಾಗಿರಿ ಆರಾಮಾಗಿರಿ ಅಂತ ಹೇಳಿ ಡಾಕ್ಟರ್ ಡಾಕ್ಟರ್ ಅಂತ ಕರೆದು ಡಾಕ್ಟರ್ನ ಕರೀತಾಳೆ. ಆವಾಗ ಡಾಕ್ಟರ್ ಹೇಳ್ತಾರೆ, ವೇದವರೇ ನಿಮಗೆ ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಯಾವುದೇ ಆಘಾತಕಾರಿ ಆಗುವ ವಿಷಯನ ಇವರು ಎದುರಿಗೆ ಹೇಳಬಾರ್ದು ಅಥವಾ ಇವರು ಅದನ್ನು ನೆನಪು ಮಾಡಿಕೊಳ್ಳಬಾರ್ದು ಅಂತ ಹೇಳಿ, ಆದರೂ ಕೂಡ ನೀವು ಈ ರೀತಿ ಮಾಡಿದ್ರಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಡಾಕ್ಟರ್, ನಾನು ಅವರಿಗೆ ಯಾವುದೇ ಕಾರಣಕ್ಕೂ ಏನು ವಿಷಯ ಹೇಳೋದು ಬೇಡ ಅಂತಲೇ ಇದೆ, ಆದರೆ ಅವರೇ ಅದನ್ನು ಕೇಳದೆ ಹೇಳ್ತಾ ಇದ್ರು, ಅದಕ್ಕೆ ಈ ರೀತಿಯಾಗಿದೆ ಅಂತ ಹೇಳ್ತಾರೆ ಹೇಳ್ತಾರೆ. ಈ ನಂತರ ಡಾಕ್ಟರ್ ಅವರಿಗೆ ಟ್ರೀಟ್ಮೆಂಟನ್ನು ಕೊಟ್ಟು ಆರಾಮಾಗಿರಿ, ನೀವು ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಬಾರ್ದು, ಆವೇಶಕ್ಕೆ ಒಳಗಾಗಬಾರ್ದು ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಈ ಕಡೆ ವಿಕ್ರಮ್ ಹೇಳ್ತಾನೆ, ಈ ಹೆಣ್ಮಕ್ಳು ಮಾತಾಡಲಿಕ್ಕೆ ನಿಂತ್ಕೊಂಡ್ಬಿಟ್ರೆ ಸಾಧಾರಣವಾಗಿ ಹೊರಗಡೆ ಬರುವುದೇ ಇಲ್ಲ, ಮಾತಾಡ್ತಾನೆ ಇರ್ತಾರೆ, ಟೈಮ್ ಆಗಿದ್ದೇ ಗೊತ್ತಾಗೋದಿಲ್ಲ ಅವರಿಗೆ ಅಂತ ಹೇಳಿ ಇವಾಗ ನಾನೇ ಹೋಗಿ ಇವಳನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿ ಒಳ ಒಳಗಡೆ ಬರ್ತಾನೆ. ಒಳಗಡೆ ಬಂದು ಯಾವ ರೂಮ್ ಅಂತ ಹೇಳಿ ನೋಡ್ತಿರ್ಬೇಕಾದ್ರೆ ಡಾಕ್ಟರ್ ಹೊರಗಡೆಯಿಂದ ಬರ್ತಾರೆ. ಆವಾಗ ಡಾಕ್ಟರ್ ಹತ್ರ ವಿಕ್ರಮ್ ಕೇಳ್ತಾನೆ, ಡಾಕ್ಟರ್ ವೇದ ಎಲ್ಲಿದ್ದಾಳೆ ಅಂತ ಕೇಳಿದಾಗ ಇಲ್ಲೇ ಒಳಗಡೆ ಇದ್ದಾಳೆ ಅಂತ ಹೇಳಿದಾಗ ವಿಕ್ರಮ್ ಸರಿ ಹಾಗಾದರೆ ನಾನು ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ಬೇಡ ಇವಾಗ ನೀವು ಹೋಗೋದು ಬೇಡ, ಪೇಷಂಟ್ ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ, ಇನ್ನೊಂದು ಸಲ ನೋಡುವಿರಂತೆ ಅಂತ ಹೇಳಿದಾಗ ವಿಕ್ರಮ್ ಸರಿ ಆಯಿತು ಅಂತ ಹೇಳಿ ವಾಪಸ್ ಬರ್ತಾನೆ. ಈ ಕಡೆ ವೇದ, ಸರಿ ಅಮ್ಮ ನೀವು ಆರಾಮಾಗಿರಿ, ರೆಸ್ಟ್ ಮಾಡಿ, ಯಾವುದೇ ಕಾರಣಕ್ಕೂ ಆವೇಶಕ್ಕೆ ಒಳಗಾಗಬೇಡಿ, ನಾನು ಬರ್ತೀನಿ ಅಂತ ಹೇಳಿ ಬರ್ತಾಳೆ. ಆವಾಗ ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಹಾಸ್ಪಿಟಲಿಂದ ಹೊರಗಡೆ ಬರಬೇಕಾದ್ರೆ ರೌಡಿಗಳು ಒಂದು ನಾಲ್ಕೈದರಿಂದ ಐದು ಜನ ಮಚ್ಚನ್ನೆಲ್ಲ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ. ಆವಾಗ ವೇದ ರೌಡಿಗಳನ್ನು ನೋಡಿ, ಇವರೆಲ್ಲ ಯಾರು, ಇವರೆಲ್ಲ ಯಾಕೆ ಬಂದಿದ್ದಾರೆ ಅಂತ ಹೇಳಿದಾಗ ರೌಡಿಗಳು ಹೇಳ್ತಾರೆ, ಏ ವಿಕ್ರಮ್, ನಿನ್ನನ್ನು ನಾನು ಒಬ್ಬ ಎಷ್ಟು ದಿನದಿಂದ ಕಾಯ್ತಾ ಇದ್ವಿ, ಆದರೆ ನೀನು ಸಿಗಲಿಲ್ಲ, ಆದರೆ ಇವತ್ತು ಸರಿಯಾಗಿ ಸಿಕ್ಕಾಕೊಂಡಿದ್ಯಾ, ಇವತ್ತು ನಿನ್ನ ಕತೆ ಮುಗೀತು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏಯ್ ಯಾರೋ ನೀವೆಲ್ಲ, ಯಾಕೆ ಇಲ್ಲಿ ಹಿಂಸೆ ಕೊಡ್ತಿದ್ದೀರಾ ಅಂತ ಹೇಳಿದಾಗ ವಿಕ್ರಮ್ ವೇದನಿಗೆ ನಿಧಾನವಾಗಿ ಹೇಳ್ತಾನೆ, ಬೇತಾಳ ಸ್ವಲ್ಪ ಸುಮ್ಮನೆ ಇರು, ಇದರಿಂದ ಹೇಗಾದರೂ ನಾವು ಎಸ್ಕೇಪ್ ಆಗಬೇಕು, ಯಾವ ರಗ್ಲೇನು ಬೇಡ ಅಂತ ಹೇಳಿದಾಗ ರೌಡಿಗಳು ಮತ್ತೆ ಹೇಳ್ತಾರೆ, ಓ ಹೆಂಡ್ತಿನ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದಿದ್ಯಾ, ಏನು ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳಾ, ಮದುವೆಗಿಂತ ಮುಂಚೆನಾ ಅಥವಾ ಮದುವೆ ಆದ ಆದಮೇಲ, ಏನು ಯಾವುದು ಮಿನಿ ವಿಕ್ರಮ್ ಬರ್ತಾನ ಅಥವಾ ರೌಡಿ ಬೇಬಿ, ಯಾವ ರೀತಿಯಾದ ಮಗು ಬರುತ್ತೆ ಅಂತ ಹೇಳಿ ನಿನಗೆ ಅನ್ನಿಸ್ತಾ ಇದೆ ಅಂತ ಕೇಳಿದಾಗ ವೇದನಿಗೆ ತುಂಬಾ ಕೋಪ ಬಂದು ರೌಡಿಗಳಿಗೆ ಬೈತಾಳೆ. ಆವಾಗ ವಿಕ್ರಮ್ ಹೇಗಾದರೂ ಮಾಡಿ ನಾನು ಇವಳನ್ನು ಕಾಪಾಡಲೇಬೇಕು, ಇಲ್ಲ ಅಂತ ಹೇಳಿದರೆ ನಾನು ಇವಾಗ ಕೋಪ ಮಾಡ್ಕೊಂಡ್ರೆ ಇವರಿಗೆ ಇವಳಿಗೆ ಪ್ರಾಬ್ಲಮ್ ಆಗೋದು ಅಂತೇಳಿ ಬೇತಾಳ ಎಸ್ಕೇಪ್ ಅಂತ ಹೇಳಿ ವೇದನ ಕರ್ಕೊಂಡು ಗಾಡಿಯಲ್ಲಿ ಕೂರಿಸ್ಕೊಂಡು ಬಂದು ಫಾಸ್ಟಾಗಿ ಬರ್ತಾನೆ. ಆವಾಗ ರೌಡಿಗಳು ಕೂಡ ಫಾಲೋ ಮಾಡ್ಕೊಂಡು ಬರ್ತಾರೆ. ನಂತರ ವೇದ ಮತ್ತು ವಿಕ್ರಮ್ ವಿಕ್ರಮ್ ಒಂದು ಹಾಳಾದ ಶೆಡ್ನಲ್ಲಿ ಇರಬೇಕಾದ್ರೆ ರೌಡಿಗಳು ಅಲ್ಲಿಗೆ ಬರ್ತಾರೆ. ಆವಾಗ ವೇದ ವಿಕ್ರಮ್ ಇಬ್ಬರು ಕೂಡ ಒಂದು ಅಡ್ಗಿಕೊಳ್ತಾರೆ. ಅಡ್ಗಿಕೊಂಡಾಗ ರೌಡಿಗಳು ಹೇಳ್ತಾರೆ, ಇಲ್ಲೇ ಎಲ್ಲೋ ನೀನು ಅಡ್ಗಿಕೊಂಡಿದ್ದೀಯ ಅಂತ ಹೇಳಿ ನಮಗೆ ಚೆನ್ನಾಗಿ ಗೊತ್ತು ಕಂಡ್ರು, ಬೇಗ ಹೊರಗಡೆ ಬಂದರೆ ಬಂದೆ, ಇಲ್ಲ ಅಂತ ಹೇಳಿದರೆ ನಾನು ನಿನ್ನ ಹುಡುಕಿನ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ನೋಡ್ತಾ ಇರು ಅಂತ ಹೇಳಿ ರೌಡಿಗಳು ವಿಕ್ರಮ್ನ ಟ್ರಿಗರ್ ಮಾಡ್ತಾ ಇರ್ತಾರೆ. ಆವಾಗ ವೇದನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ವಿಕ್ರಮ್ ನೀನು ಯಾವುದೇ ಕಾರಣಕ್ಕೂ ಕೋಪಗೊಳ್ಬೇಡ, ನಿನ್ನನ್ನು ಟ್ರಿಗರ್ ಮಾಡಬೇಕು ಅಂತ ಹೇಳಿ ಅವರು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ, ನೀನು ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಬಾರ್ದು ಅಂತ ವೇದ ಹೇಳಿದಾಗ ವಿಕ್ರಮ್ಗೆ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕಾಗದೆ ಗಟ್ಟಿಯಾಗಿ ಕೂಗಬೇಕು ಅಂತ ಹೇಳಿ ಬಾಯನ್ನು ತೆರೆಯುವಷ್ಟರಲ್ಲಿ ವೇದ ವಿಕ್ರಮ್ ಬಾಯನ್ನು ಮುಚ್ಚಿಟ್ಕೊಳ್ತಾಳೆ. ಇಲ್ಲಿಗೆ ವಿ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.